ಆ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ವಿಡಿಯೋದೊಳಗೆ ನಾವು ಬಿಸ್ಮಿಲ್ಲಾ ಪದದ ಮಹತ್ವವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಬಿಸ್ಮಿಲ್ಲಾ ಅಂದ್ರೆ ಏನು? ಬಿಸ್ಮಿಲ್ಲಾ ಇರಾಮಾ ನಿರ್ರಹೀಂ ಈ ಪದ ಇಸ್ಲಾಂ ಧರ್ಮದೊಳಗ ಬಹು ಮುಖ್ಯವಾದ ಪಾತ್ರವನ್ನು ವಹಿಸ್ತದ. ಇಸ್ಲಾಂ ಧರ್ಮದೊಳಗ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನ ಮಾಡಬೇಕು ಅಂತಂದ್ರ ಮುಸಲ್ಮಾನರು ಈ ಪದವನ್ನ ಬಳಸೇ ಮುಂದಿನ ಕೆಲಸಕ್ಕೆ ಕೈ ಹಾಕ್ತಾರ. ಈ ಬಿಸ್ಮಿಲ್ಲಾ ಇರಾಮಾ ನಿರ್ರಹೀಂ ಇದೊಂದು ಅರೇಬಿಕ್ ಪದಗುಚ್ಛದೊಳಗೆ ಬರ್ತದ. ಇದನ್ನ ಸಂಕ್ಷಿಪ್ತವಾಗಿ ಮುಸಲ್ಮಾನರು ಬಿಸ್ಮಿಲ್ಲಾ ಅಂತ ಕರೀತಾರ.
ಬಿಸ್ಮಿಲ್ಲಾಹಿರ್ ರಾಮನ್ಯ ರಹೀಂ ಎಂದರೆ ಅತ್ಯಂತ ಕರುಣಾಮಯಿ, ಅಪಾರ ದಯಾಪರನಾದ ಅಲ್ಲಾಹನ ಹೆಸರಿನಲ್ಲಿ ಎಂದು ಅರ್ಥ. ಇದು ಇಸ್ಲಾಂ ಧರ್ಮದಲ್ಲಿ ಬಹಳ ಮುಖ್ಯವಾದ ವಾಕ್ಯವಾಗಿದೆ. ಯಾವುದೇ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಇದನ್ನು ಹೇಳುವುದು ವಾಡಿಕೆ. ಇದನ್ನು ಬಿಸ್ಮಿಲ್ಲಾ ಎಂದು ಸಂಕ್ಷಿಪ್ತವಾಗಿ ಹೇಳುತ್ತಾರೆ.
ಪ್ರವಾದಿ ಮೊಹಮ್ಮದರು ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರ ಮೊದಲಿಗೆ ಬಿಸ್ಮಿಲ್ಲಾ ಅಂತ ಹೇಳ್ತಿದ್ರು ಅಂತ ಹದೀಸ್ಗಳಿಂದ ತಿಳಿದು ಬರ್ತದ. ಹಿಂಗಾಗಿ ಮುಸಲ್ಮಾನರು ಬಿಸ್ಮಿಲ್ಲಾ ಅಂತ ಹೇಳ್ಕೊತಾನೆ ತಮ್ಮ ದಿನನಿತ್ಯದ ಕಾರ್ಯದೊಳಗ ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಲಿ, ಅಡಿಗೆ ಮಾಡುವಾಗ ಅಥವಾ ಆಹಾರ ಸೇವನೆ ಮಾಡುವಾಗ ಆಗ್ಲಿ ಬಿಸ್ಮಿಲ್ಲಾ ಅಂತ ಹೇಳುವಂತ ರೂಢಿ ಇವತ್ತಿಗೂ ನಡೆದದ. ಬಿಸ್ಮಿಲ್ಲಾ ಪದದ ಮಹತ್ವವನ್ನ ತಿಳ್ಕೊಳ್ಳಿಕ್ಕೆ ಒಂದು ಪ್ರಸಂಗವನ್ನ ನಾವು ನೆನಪು ಮಾಡ್ಕೊಂಡ್ರ, ಒಮ್ಮೆ ನಬಿ ಸಾಹೇಬ್ರು ಅಂದ್ರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅಂತ ಏನ್ ನಾವು ಕರಿತೀವಿ, ಆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಈ ಬಿಸ್ಮಿಲ್ಲಾ ಪದದ ಅರ್ಥವನ್ನ ಜನರಿಗೆ ತಿಳಿಸ್ಬೇಕು ಅಂತೇಳಿ ಮಸೀದಿಯೊಳಗ್ ಕುತ್ಕೊಂಡಿರ್ತಾರ. ಈ ಪದದ ಅರ್ಥವನ್ನ ಬಿಡಿಸಿ ಹೇಳ್ತಿರ್ತಾರ ಪ್ರವಾದಿಗಳು. ಅದ ಟೈಮ್ಗೆ ಒಬ್ಬ ಯಹೂದಿಯ ಮಗಳು ಮಸೀದಿಗೆ ಬರ್ತಾಳ. ಪ್ರವಾದಿಗಳು ಬಿಸ್ಮಿಲ್ಲಾ ಪದದ ಅರ್ಥವನ್ನ ಹೇಳುವಾಗ ಅದನ್ನು ಕೇಳ್ತಾ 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 ಆ ಯಹೂದಿಯ ಮಗಳು ತನ್ನನ್ನೇ ತಾನು ಮರ್ತೋಗ್ಬಿಡ್ತಾಳ. ಬಿಸ್ಮಿಲ್ಲಾ ಅನ್ನುವಂತ ಶಬ್ದ ತನ್ನೊಳಗ ಅಚ್ಚೊತ್ತುಕೊಂಡು ಕುತ್ಕೊಂಡ್ ಬಿಡ್ತದ. ನಾನು ಹೆಂಗಾದ್ರೂ ಮಾಡಿ ಪ್ರವಾದಿಗಳ ಕಲ್ಮವನ್ನ ಓದ್ಲೇಬೇಕು, ನಾನು ಬಿಸ್ಮಿಲ್ಲಾವನ್ನ ಕಲ್ಕೊಳ್ಳೇಬೇಕು ಅಂತೇಳಿ ಆಸಕ್ತಿಯಿಂದ ಬಿಸ್ಮಿಲ್ಲಾ ಅನ್ನೋ ಶಬ್ದವನ್ನ ಹೇಳಲಿಕ್ಕೆ ಶುರು ಮಾಡ್ತಾಳ. ಯಹೂದಿಯ ಮಗಳು ಅಂತಂದ್ರ ಬಹಳಷ್ಟು ಸುಂದರವಾಗಿರ್ತಾಳ. ಅಂತ ಒಂದು ಸುಂದರವಾದ ಯುವತಿ ಪೈಗಂಬರರ ಧರ್ಮವನ್ನ ಅನುಸರಿಸಲಿಕ್ಕೆ ಶುರು ಮಾಡ್ತಾಳ. ಹಿಂಗೆ ದಿನನಿತ್ಯದ ತನ್ನ ಕಾರ್ಯದೊಳಗ ಬಿಸ್ಮಿಲ್ಲಾ ಅನ್ನುವಂತ ಶಬ್ದವನ್ನ ಪದೇ ಪದೇ ಉಚ್ಚರಿಸಿಕೊಳ್ತಾಳ. ಅದೇ ಧ್ಯಾನದೊಳಗಿರ್ತಾಳ, ಅದೇ ವ್ಯಸನದೊಳಗಿರ್ತಾಳ, ಅದೇ ಸ್ಮರಣೆಯೊಳಗಿರ್ತಾಳ.
ಬಿಸ್ಮಿಲ್ಲಾ ಎಂದರೆ ಅರೇಬಿಕ್ ಪದವಾಗಿದ್ದು, ಅಲ್ಲಾಹನ ಹೆಸರಿನಲ್ಲಿ ಎಂದು ಅರ್ಥ. ಇದನ್ನು ಸಾಮಾನ್ಯವಾಗಿ ಮುಸ್ಲಿಮರು ಯಾವುದೇ ಕೆಲಸ ಪ್ರಾರಂಭಿಸುವ ಮೊದಲು ಉಚ್ಚರಿಸುತ್ತಾರೆ, ವಿಶೇಷವಾಗಿ ಆಹಾರ ತಯಾರಿಕೆ ಅಥವಾ ಸೇವಿಸುವ ಮೊದಲು.
ಈ ಯುವತಿ ಬಿಸ್ಮಿಲ್ಲಾ ಅನ್ನೋ ಶಬ್ದವನ್ನ ತನ್ನೊಳಗ ಅಚ್ಚೊತ್ತಿಕೊಂಡು ಅದನ್ನೇ ರೂಢಿಯಾಗಿ ಅದನ್ನೇ ಜಪವನ್ನಾಗಿ ಮಾಡ್ತಾ ಹೋಗಿಬಿಡ್ತಾಳ. ಆಕೆ ಆ ಬಿಸ್ಮಿಲ್ಲಾ ಅನ್ನುವಂಥ ಶಬ್ದ ಹೇಳಿದಾಗ್ಲೆಲ್ಲ ತನ್ನೊಳಗೆ ಏನೋ ಒಂದು ರೋಮಾಂಚನ, ಹೊಸದೊಂದು ಏನೋ ಸೃಷ್ಟಿಯಾದಂಗೆ ತನ್ನೊಳಗೆ ತಾನಿಗೆ ಭಾಸ ಆಗ್ತಾ ಇತ್ತು. ಹಗಲಿರುಳು ಎನ್ನದೆ ಆ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅನ್ನೋದೇ ಆಕೆಗೆ ಸರ್ವಸ್ವ ಆಗಿಬಿಡ್ತದ. ಸದಾ ಅದರ ಧ್ಯಾನದೊಳಗೆ ಅದರ ವ್ಯಸನದೊಳಗೆ ಇದ್ದು ಬಿಡ್ತಾಳ. ಹಿಂಗೆ ಯಾವುದೋ ಒಂದು ಗುಂಗಿನೊಳಗೆ ಇರೋದನ್ನ ಕಂಡು ತನ್ನ ತಾಯಿ ಒಂದು ದಿವಸ ಆಕೆಗೆ ಗೊತ್ತಾಗುತ್ತ ಈಕೆ ಬಿಸ್ಮಿಲ್ಲಾ ಅನ್ನೋ ಶಬ್ದವನ್ನ ಜಪ ಮಾಡಾಕತ್ತಾಳ ಅಂತ ಗೊತ್ತಾಗುತ್ತ. ತನ್ನ ತಾಯಿ ತನ್ನ ಹತ್ರ ಬಂದು, ಇದನ್ನ ಹೇಳಬೇಡಮ್ಮ, ನಿನ್ನ ತಂದೆಗೆ ಗೊತ್ತಾದ್ರ ನಿನ್ನನ್ನ ಕಡ್ದ ಹಾಕಿ ಬಿಡ್ತಾನ, ದಯವಿಟ್ಟು ಇದನ್ನ ಹೇಳಕ್ ಹೋಗ್ಬೇಡ ಇನ್ನು ಮುಂದೆ ಅಂತೇಳಿ ಹೇಳಿದಾಗ ಆಕೆ ತನ್ನ ತಾಯಿಯ ಮಾತನ್ನ ಕೇಳೋದೇ ಇಲ್ಲ. ಅದ ಟೈಮಿಗೆ ತನ್ನ ತಂದೆನೂ ಕೂಡ ಅಲ್ಲಿಗೆ ಬಂದೇ ಬಿಡ್ತಾನ. ತನ್ನ ತಂದೆಗೆ ಈಕೆ ಬಿಸ್ಮಿಲ್ಲಾ ಅಂತ ಜಪ ಮಾಡೋದು ಗೊತ್ತಾಗಿಬಿಡುತ್ತದೆ. ಆ ಕೂಡ್ಲೆ ಕೋಪಗೊಂಡ ಆತ ಒಂದು ಹಥಾರನ್ನ ತಗೊಂಡು ಬರ್ತಾನ, ಒಂದು ಖಡ್ಗವನ್ನ ತಗೊಂಡ್ ಬರ್ತಾನ. ಹತಾರನ್ನ ತಗೊಂಡು ಬಂದು ತನ್ನ ಮಗಳನ್ನ ಕೊಲ್ಲಲಿಕ್ಕೆ ಕೈ ಮೇಲೆ ಎತ್ತುತ್ತಾನ. ಅವಾಗ ತಾಯಿ ಮುಂದೆ ಬಂದು ತಡಿಲಿಕ್ಕೆ ಮುಂದಾಗ್ತಾಳ. ಬ್ಯಾಡ್ರಿ, ಇರೋ ಒಬ್ಬ ಮಗಳು, ಬೇಡ, ನಾನು ಬುದ್ಧಿ ಹೇಳ್ತೀನಿ, ನನ್ನ ಮಗಳಿಗೆ ಬಿಸ್ಮಿಲ್ಲಾ ಅನ್ನುವಂಥ ಶಬ್ದ ಬಿಡು ಅಂತೇಳಿ ಬುದ್ಧಿ ಹೇಳಿಕ್ ಹೋಗ್ತೀನಿ, ಆಕಿ ಖಂಡಿತವಾಗಿಯೂ ಕೇಳ್ತಾಳ, ನನಗೊಂದು ಅವಕಾಶ ಮಾಡಿಕೊಡ್ರಿ ಅಂತೇಳಿ ತನ್ನ ಪತಿಯ ಹತ್ರ ತಾಯಿ ಕೇಳ್ಕೊಳ್ತಾಳ. ತಾಯಿ ಮಗಳಿಗೆ, ಇನ್ನಾದ್ರೂ ಬಿಟ್ಟು ಬಿಡಮ್ಮ, ಇಲ್ಲಂದ್ರ ನಿಮ್ಮಪ್ಪ ನೋಡ್ತಿ ಇಲ್ಲ, ಕೊಲ್ಲಾಕ ಬಂದಿದ್ದ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರ ನೀನು ಒಬ್ಬಾಕೆ ಇರಾಕಿ ನಮಗ ಮಗಳು, ದಯವಿಟ್ಟು ಇದನ್ನ ಇಲ್ಲಿಗೆ ಮುಗಿಸ್ಬಿಡು, ಇನ್ನು ಮೇಲೆ ಬಿಸ್ಮಿಲ್ಲಾ ಅನ್ನುವಂಥ ಶಬ್ದ ನಿನ್ನ ಬಾಯಾಗಿಂದಾಗ್ಲಿ ನಿನ್ನ ಮನಸ್ಸಿನಿಂದಾಗ್ಲಿ ಬರಲೇಬಾರ್ದು ಅಂತ ಬುದ್ಧಿ ಹೇಳ್ತಾಳ. ಆದ್ರೂ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಾರ್ದ ಮಗಳು ಬಿಸ್ಮಿಲ್ಲಾ ಪದವನ್ನ ಬಿಡೋದೇ ಇಲ್ಲ. ನಾನು ಅದನ್ನು ಬಿಡೋದಿಲ್ಲ, ನನ್ನ ಜನ್ಮ ಹೋದ್ರೂ ಪರವಾಗಿಲ್ಲ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನಾನು ಬಿಸ್ಮಿಲ್ಲಾ ಪದವನ್ನು ಬಿಡೋದಿಲ್ಲ. ನಬಿ ಸಾಹೇಬ್ರು ಅಂದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಕಲ್ಮಾ ಓದಿಸ್ತಾರ, ಆ ಕಲ್ಮಾನೇ ನಾನು ಓದ್ತೀನಿ, ನಾನು ಹಿಂಗಾಗಿ ಬಿಸ್ಮಿಲ್ಲಾ ಪದವನ್ನ ಬಿಡೋದಿಲ್ಲ ಅಂತೇಳಿ ಪಟ್ಟು ಹಿಡಿದು ಕುತ್ಕೊಂಡ್ ಬಿಡ್ತಾಳ ಮಗಳು. ಮಗಳು ಕೇಳದೇ ಇದ್ದಾಗ ಆಕೆ ಹಠ ಶುರು ಮಾಡಿದಾಗ ಸೀದಾ ಹೋಗಿ ತಾಯಿ ಗಂಡನ ಹತ್ರ ಹೇಳ್ತಾಳ, ಆಕೆ ಕೇಳ್ತಿಲ್ಲ, ನಾನು ಎಷ್ಟೋ ರಂಬಿಸಿ ಹೇಳಿದ್ರು ಕೂಡ ಆಕೆ ಕೇಳವಳ್ಳು, ಆಕಿ ಬಿಸ್ಮಿಲ್ಲಾ ಅನ್ನೋ ಶಬ್ದವನ್ನ ಬಿಡೋದಿಲ್ಲ, ನಾನು ಜನ್ಮ ಆದ್ರೂ ಬಿಡ್ತೀನಿ, ಬಿಸ್ಮಿಲ್ಲಾ ಬಿಡೋದಿಲ್ಲ ಅಂತ ಹೇಳ್ತಾಳ. ಹಿಂಗಾಗಿ ಏನ್ ಮಾಡ್ಬೇಕು ಅಂತಂದಾಗ ಇಬ್ರು ಸೇರಿ ಒಂದು ಐಡಿಯಾ ಮಾಡ್ತಾರ, ಒಂದು ಮಸಲತ್ತನ್ನ ಮಾಡ್ತಾರ. ಹೆಂಗಾದ್ರೂ ಮಾಡಿ ಪ್ರೇಮದಿಂದನೇ ಈಕೆಯನ್ನ ಕೊಂದ ಹಾಕೋನು ಅಂತೇಳಿ ಆಕೆಯನ್ನ ಕೊಲ್ಲಲೇಬೇಕು ಅಂತೇಳಿ ತೀರ್ಮಾನಕ್ಕೆ ಬರ್ತಾರ. ಮಗಳನ್ನ ಕರೆದು ಒಂದು ವಜ್ರದ ಉಂಗುರವನ್ನ ಆಕೆಗೆ ಕೊಡ್ತಾರ. ಆ ಉಂಗುರ ಎಲ್ಲಿ ಆದ್ರೂ ನೀನು ಕಳ್ಕೊಂಡಿ ಅಂದ್ರ ಅವತ್ತೇ ನಿನ್ನ ರುಂಡ ಆರ್ತದ, ಅವತ್ತೇ ನಿನ್ನನ್ನು ಕೊಲ್ಲತೇವಿ ಅಂತೇಳಿ ಮಗಳಿಗೆ ತಂದೆ ತಾಯಿಗಳು ಹೇಳ್ತಾರ. ಈ ತಂದೆ ತಾಯಿಯ ಕುತಂತ್ರ ಅರಿಯದ ಮಗಳು, ನನ್ನ ತಂದೆ ತಾಯಿಗಳು ನನ್ನ ಮೇಲೆ ಎಷ್ಟು ಪ್ರೇಮ ಆಗ್ಯಾರಲ್ಲ, ನನ್ನನ್ನು ಎಷ್ಟು ಕಾಳಜಿ ಮಾಡ್ತಾರಲ್ಲ, ನನ್ನ ಮೇಲೆ ಎಷ್ಟು ಪ್ರೀತಿ ಬೆಳೆಸ್ಕೊಂಡಾರಲ್ಲ ಅಂತೇಳಿ ಹಿರಿ ಹಿರಿ ಹಿಗ್ಗಿ ಬಿಡ್ತಾಳ. ಹಿಂಗಿದ್ದಾಗ ಒಂದು ದಿವಸ ರಾತ್ರಿ ಮಲ್ಕೊಂಡಿರ್ತಾಳ ಮಗಳು. ತಂದೆ ಎದ್ದು ಬಂದು ಮೆಲ್ಲಕ ಮಗಳ ಹತ್ರ ಬರ್ತಾನ. ನಿಧಾನಕ್ಕೆ ಬಂದು ಮಗಳ ಕೈಯಾಗಿದ್ದ ವಜ್ರದ ಉಂಗುರವನ್ನ ತಕ್ಕೊಂಡು ಹೋಗ್ತಾನ. ತಕ್ಕೊಂಡು ಹೋಗಿ ಬಡ ಬಡ ಹೋಗಿ ಸಮುದ್ರದೊಳಗ ಬಿಸಾಕಿ ಬಿಡ್ತಾನ. ಸಮುದ್ರದೊಳಗ ಬಿಸಾಕಿ ಸಂತೋಷದಿಂದ ಕುಣುಕುತ ಕುಣುಕುತ ಹರ್ಷಗೊಂಡು ಬರ್ತಾನ. ಇನ್ನು ಮೇಲೆ ನನ್ನ ಮಗಳನ್ನ ಧಾರಾಳವಾಗಿ ನಾನು ಕೊಲ್ಲಬಹುದಲ್ಲ, ಆಕೆಯ ಪ್ರಕಾರ ಕೊಟ್ಟ ಮಾತಿನಂತೆ ಆಕೆ ತಪ್ಪಿದಾಳ, ನಾನಂತೂ ಉಂಗುರವನ್ನ ತಗೊಂಡೋಗಿ ಸಮುದ್ರದೊಳಗ ಬಿಸಾಕಿಬಿಟ್ಟೆ, ಆಕೆಯನ್ನ ನಾವು ಸಲೀಸಾಗಿ ಈಗ ಕೊಲ್ಲಬಹುದು ಅಂತೇಳಿ ಮನಸ್ಸಿನಾಗ ಹರ್ಷಗೊಂಡು ಖುಷಿಗೊಂಡು ಬರ್ತಾನ. ಇತ್ತ ಉಂಗುರವನ್ನ ಸಮುದ್ರದೊಳಗ ಬಿಸಾಕಿ ತಂದೆ ಮನೆಗೆ ಬರ್ತಾನ. ಮಗಳು ಎದ್ದೇಳ್ತಾಳ, ಎಚ್ಚರಗೊಳ್ತಾಳ, ಉಂಗುರ ನೋಡ್ಕೋತಾಳ, ಕೈಯಾಗ ಉಂಗುರ ಇರೋದಿಲ್ಲ. ಏನಾತಿದು ಅಂತೇಳಿ ಗಾಬರಿ ಆಗ್ತಾಳ. ನನ್ನ ಉಂಗುರ ಇಲ್ಲ ಅಂತಂದ್ರ ನನ್ನ ತಂದೆ ನನ್ನ ತಲಿನ ತೆಗಿತೀನಿ, ನನ್ನನ್ನು ಸಾಯಿಸಿ ಬಿಡ್ತೀನಿ ಅಂತ ಹೇಳಿದ್ರು. ಅದರಂತೆ ನನ್ನನ್ನು ಸಾಯಿಸಿದ್ರ ನನ್ನ ಜೀವ ಹೋದ್ರ ಏನಾಗ್ತದ ಏನೋ. ದೇವ್ರೆ, ನೀನ ಈ ಕಷ್ಟದಿಂದ ನನ್ನನ್ನು ಪಾರ್ ಮಾಡು. ಪ್ರವಾದಿ ಮೊಹಮ್ಮದರನ್ನ ನೆನೆಸ್ಕೊಳ್ತಾಳ. ಈ ದುಃಖದಿಂದ ನೀವೇ ನನ್ನನ್ನ ಪಾರ್ ಮಾಡ್ರಿ ಅಂತೇಳಿ ಬೇಡ್ಕೊಳ್ತಾಳ. ಹಿಂಗಿದ್ದಾಗ ಒಂದು ದಿವಸ ಸ್ವತಃ ಯಹುದಿನೇ, ಆ ಹುಡುಗಿಯ ತಂದೆ ಏನಿದ್ನಲ್ಲ ಆ ಯಹುದಿನೇ ಸಂತೆಗೋಗಿ ಕೆಂಡದ ಮೀನ ತಗೊಂಡ್ ಬರ್ತಾನ. ಕೆಂಡದ ಮೀನ ತಗೊಂಡ್ ಬರ್ತಾ ಬರ್ತಾ, ಇವತ್ತು ನಮ್ಮ ಮನೆಯೊಳಗ ಔತಣಕೂಟ ಅಂದ್ರ ಊಟಕ್ಕೆ ವ್ಯವಸ್ಥೆ ಮಾಡೀವಿ, ನೀವು ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂತೇಳಿ ಕರಿತಾನ. ಮನೆಗೆ ಬಂದು ತಂದಂತ ಕೆಂಡದ ಮೀನವನ್ನ ಮಗಳ ಕೈಯೊಳಗ್ ಕೊಟ್ಟು, ಚಲೋ ಅಡಿಗೆ ಮಾಡವ, ನೆಂಟ್ರೆಲ್ಲ ಊಟಕ್ಕೆ ಬರ್ತೇನೆ ಅಂತಂದಾರ. ಅದರಂತೆ ಮಗಳು ಕೆಂಡದ ಮೀನ ತಗೊಂಡು ಹೋಗಿ ಅಡಿಗೆ ಮನ್ಯಾಗ ಹೋಗ್ತಾಳ. ಇತ್ತ ಕಡೆ ಒಂದು ವ್ಯಸನ, ಉಂಗ್ರ ಇಲ್ಲಲ್ಲ ಅನ್ನೋದು. ಇತ್ತ ಕಡೆ ಅಡಿಗೆ ಮಾಡ್ಬೇಕು. ಮೀನಾ ಕೊಯ್ಯಕ್ ಶುರು ಮಾಡಿದ್ಲು. ಮೀನಾ ಕೊಯ್ತಾ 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 ಒಂದು ಮೀನಿನೊಳಗ ಒಂದು ಉಂಗ್ರ ಬರುತ್ತೆ. ಆ ಉಂಗ್ರ ನೋಡಿ ಗಾಬರಿ ಆಗಿ ಬಿಡ್ತಾಳ ಆ ಹುಡುಗಿ. ಈ ಉಂಗ್ರ ನನ್ನದೇ ಅಲ್ಲ, ನನ್ನ ಕೈಯಾಗೆ ಇತ್ತಲ್ಲ, ಈ ಮೀನಿನ ಹೊಟ್ಟೆಗೆ ಹೆಂಗೋತು ಅಂತೇಳಿ ವ್ಯಸನ ಮಾಡಕ್ ಶುರು ಮಾಡ್ತಾಳ. ಒಂದ್ ಕಡೆ ಚಿಂತಿ, ಒಂದ್ ಕಡೆ ಗಾಬರಿ, ಇನ್ನೊಂದ್ ಕಡೆ ಹೆಂಗಾರ ಆಗ್ಲಿ ನನ್ನ ಉಂಗ್ರ ಸಿಕ್ತಲ್ಲ ಅಂತೇಳಿ ಖುಷಿ ಪಡಕ್ ಶುರು ಮಾಡ್ತಾಳ. ಈಕೆಯ ತಂದೆ ಆ ಉಂಗುರವನ್ನ ಸಮುದ್ರದೊಳಗ್ ಬಿಸಾಕಿರ್ತಾನ. ಸಮುದ್ರದೊಳಗ ಬಿದ್ದಾಗ ಅದು ನೇರವಾಗಿ ಒಂದು ಮೀನಿನ ಹೊಟ್ಟೆಯೊಳಗ ಸೇರ್ಕೊಂಡಿರ್ತ. ಒಂದು ಮೀನು ಈ ಉಂಗುರವನ್ನ ನುಂಗಿರುತ್ತ. ಅದೇ ಮೀನನ್ನ ಈತ ಸಂತಿಗೋಗಿ ಕೆಂಡದ ಮೀನ ತಗೊಂಡು ಬರ್ತಾನ. ಆ ಮೀನ ತಂದು ತನ್ನ ಮಗಳ ಕೈಯ ಕೊಡ್ತಾನ. ತನ್ನ ಮಗಳು ಅಡಿಗೆ ಮಾಡುವಾಗ ಮೀನ ಕೊಯ್ದಾಗ ಅದೇ ಉಂಗುರ ತನ್ನ ಕೈಯೊಳಗ ಮತ್ತೆ ಪ್ರತ್ಯಕ್ಷ ಆಗುತ್ತೆ. ಇದರಿಂದ ಹರ್ಷಗೊಂಡು ಖುಷಿ ಆಗತ್ತಾಳ. ಮತ್ತು ಒಳ್ಳಿ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅನ್ಕೋತನ ಅಡಿಗೆ ಮಾಡ್ತಾಳ. ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅನ್ಕೋತಾನೆ ಮೀನಾ ಕೊಯ್ತಾಳ. ಚಂದಾಗಿ ಅಡಿಗೆ ಮಾಡಿ ರೆಡಿ ಇಡ್ತಾಳ. ಊಟಕ್ಕ ನೆಂಟ್ರೆಲ್ಲ ಬರ್ತಾರ, ಊಟಕ್ ಕೂರ್ತಾರ, ಊಟ ಮಾಡಿ ಮುಗಿಸ್ತಾರ. ಆಕೆಯ ತಂದೆ ಎಲ್ಲರ ಮುಂದೆ ಕೈ ಮುಗಿದು ನಿಂತು, ನನ್ನ ಮಗಳು ಬಿಸ್ಮಿಲ್ಲಾ ಅನ್ನೋದನ್ನ ಕಲ್ತಾಳ, ಆಕೆಗೆ ಏನು ಶಿಕ್ಷೆ ಕೊಡ್ಬೇಕು ಅಂತೇಳಿ ಎಲ್ಲರ ಮುಂದೆ ಕೇಳ್ತಾನ ತಂದೆ. ಅವಾಗ ಎಲ್ಲರೂ ಸೇರಿ ಆಕೆಯನ್ನು ಕೊಲ್ಲಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರ. ಅವಾಗ ಎಲ್ಲರೆದುರು ಮಗಳನ್ನ ಕರ್ಕೊಂಡು ಬಂದು ನಿಲ್ಲಿಸಿ, ನಾನು ಕೊಟ್ಟಿದ್ದ ವಜ್ರದ ಉಂಗುರ ಎಲ್ಲೈತಿ ಅದನ್ನ ಕೊಡು ಅಂತೇಳಿ ಕೇಳ್ತಾನ. ಅವಾಗ ಆ ಹುಡುಗಿ ನಿಧಾನಕ್ಕ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅನ್ಕೂತಾನೆ ಆ ವಜ್ರದ ಉಂಗುರವನ್ನ ಹೊರಗ್ ತೆಗೆದು ತೋರಿಸ್ತಾಳ. ಅವಾಗ ಎಲ್ಲರಿಗೂ ಗಾಬರಿ ಆಗ್ತದ. ವಿಶೇಷವಾಗಿ ತನ್ನ ತಂದೆಗೆ ಬಹಳಷ್ಟು ಗಾಬರಿ ಆಗ್ತದ. ಅವಾಗ ನಡೆದ ಸಂಗತಿಯನ್ನ ಆ ಹುಡುಗಿ ಹೇಳ್ತಾಳ. ನನ್ನ ಉಂಗುರ ಕಳೆದು ಹೋಗಿತ್ತು, ಆ ಪೈಗಂಬರರ ಅಂದ್ರ ನಬಿ ಸಾಹೇಬರ ದಯೆಯಿಂದ ಮತ್ ಸಿಕ್ತು. ಇದು ಸಿಗದೆ ಹೋಗಿದ್ರ ನೀವು ನನ್ನನ್ನ ದಯೆ ಇಲ್ಲದ ಕೊಲ್ತಿದ್ರಿ ಅಂತೇಳಿ ಅಂದಾಗ ಎಲ್ಲರೂ ಪೈಗಂಬರರ ಧರ್ಮವನ್ನ ಒಪ್ಕೋತಾರ ಮತ್ ಎಲ್ಲಾರು ಮುಸಲ್ಮಾನರಾಗ್ತಾರ. ಆಕೆ ಎಲ್ರನ್ನ ಕರೆದುಕೊಂಡು ಹೋಗಿ ನಬಿ ಸಾಹೇಬ್ರ ಹತ್ರ ನಿಲ್ಲಿಸ್ತಾಳ. ಅಂದ್ರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವ್ರ ಹತ್ರ ನಿಲ್ಲಿಸ್ತಾಳ. ಎಲ್ಲರಿಗೂ ಕಲ್ಮಾ ಓದಿಸ್ತಾಳ. ಅವಾಗ ಎಲ್ಲರೂ ಬಿಸ್ಮಿಲ್ಲಾ ಅನ್ಲಿಕ್ಕೆ ಶುರು ಮಾಡ್ತಾರಂತ.